To my YouTube channel. Gruhalakshmi ಯೋಜನೆ ಹಣ ಪೆಂಡಿಂಗ್ ಹಣ ಜಮಾ, ಆರನೇ ಕಂತಿನ ಹಣ ನಿಮಗೆ ಬಂದಿಲ್ವಾ ಅಂದರೆ ಯಾವ ಕಾರಣ ಇರ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸ್ದಾಗಿ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ವಿಡಿಯೋನ ಫುಲ್ ನೋಡಿ, ಹಂಗೆ ಶೇರ್ ಮಾಡಿ, ಓಕೆನಾ? ಏನು ಕಾರಣ ಇರ್ಬೋದು ಅಂತ ನೋಡ್ತಾ ಹೋಗೋಣ ಬನ್ನಿ. gruhalakshmi ಯೋಜನೆ ಆರನೇ ಕಂತಿನ ಕಾತರ ಹಾಗೆ ಎಷ್ಟೋ ತಡೆ ಕಾರಣ ಇಲ್ಲಿದೆ ನೋಡ್ಕೊಳ್ಳಿ. gruhalakshmi ಯೋಜನೆ ಪಡೆದಿರುವ ಮಹಿಳೆಯರಿಗೆ ನಿಮ್ಮ ಆರನೇ ಕಂತಿನ ಹಣ ಜಮಾ ಆಗಿಲ್ಲವೇ? ನಿಮ್ಮ ಬ್ಯಾಂಕ್ ಖಾತೆಗೆ ಪರಿಶೀಲನೆ ಮಾಡಿ. ಇದೇ ರೀತಿ ಎಲ್ಲ ವಿಷಯಗಳಿಗಾಗಿ ಈ ವಿಡಿಯೋ ನೋಡ್ತಾ ಇರಿ, ಫುಲ್ ವಿಡಿಯೋ ನೋಡಿ, ಓಕೆನಾ? ಮಹಿಳೆಯರಿಗಾಗಿ ಎಲ್ಲ ಬಿಡಿ, ಓಕೆ. ನೆಕ್ಸ್ಟ್ ಕಾರಣ ಏನಾದರೂ ನೋಡೋಣ ಬನ್ನಿ. gruhalakshmi ಯೋಜನೆ ಖಾತೆ ಪರಿಶೀಲನೆ. ನಿಮ್ಮ ಖಾತೆಗೆ gruhalakshmi ಯೋಜನೆಯ ಹಣ ಜಮಾ ಆಗ ಆಗಲಿಲ್ಲದಿದ್ದರೆ ಈ ಕೆಳಗಿನ ಕ್ರಮಗಳನ್ನು ಅನುಸರಿಸಿ ನಿಮ್ಮ ಬ್ಯಾಂಕ್ ಬ್ಯಾಂಕ್ ಖಾತೆಗೆ ಪರಿಶೀಲಿಸಿ ನೋಡ್ಕೊಳ್ಳಿ. ಬಂದಿಲ್ಲ ಅಂದರೆ ಈ ಥರ ಮಾಡಿ, ಓಕೆನಾ? ಆಧಾರ್ ಲಿಂಕ್, ನಿಮ್ಮ ಖಾತೆಗೆ ಆಧಾರ್ ಜೊತೆಗೆ ಲಿಂಕ್ ಮಾಡಿದೆಯೇ ಮಾಡಲಾಗಿದೆಯೋ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಖಾತೆಗೆ ಮಾಡಿ ಲಿಂಕ್ ಮಾಡಿದ್ದರೆ ನಿಮ್ಮ ಹತ್ತಿರದ ಬ್ಯಾಂಕ್ ಖಾತೆಗೆ ಭೇಟಿ ನೀಡಿ ಸ್ವಲ್ಪ ಚೆಕ್ ಮಾಡೋಕ್ಕೆ ಹೇಳಿ ಏನಾಗಿದೆ ಅಂತ, ಓಕೆನಾ? ಖಾತೆ ವಿವರಗಳು. ನಿಮ್ಮ gruhalakshmi ಯೋಜನೆ ಅರ್ಜಿಯಲ್ಲಿ ನೀಡಿದ ಬ್ಯಾಂಕ್ ಖಾತೆಗಳ ವಿವರ ಸರಿಯಾಗಿದೆಯೋ ಎಂಬುದನ್ನು ಪರಿಶೀಲಿಸಿ. ಖಾತೆಗೆ ಸಂಖ್ಯೆ, I F S C code, ಖಾತೆದಾರರ ಹೆಸರು ಯಾವುದೇ ತಪ್ಪಿಲ್ಲದೆ ಎಂದು ಖಚಿತಪಡಿಸಿಕೊಳ್ಳಿ. ನೆಕ್ಸ್ಟ್ ಖಾತೆಯ ಸ್ಥಿತಿ ನೋಡ್ಕೊಳ್ಳಿ. ನಿಮ್ಮ ಬ್ಯಾಂಕ್ ಖಾತೆ ಸಕ್ರಿಯವಾಗಿದೆ ಅಂದರೆ ಆ್ಯಕ್ಟಿವ್ ಆಗಿದೆಯೋ ಇಲ್ವಾ ಅನ್ಆ್ಯಕ್ಟಿವ್ ಆಗಿದೆಯೋ ಅಂತ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಬ್ಯಾಂಕ್ ಖಾತೆಗೆ ಇಲ್ಲದಿದ್ದರೆ ನೀವೇನು ಮಾಡಬೇಕು ಅಂದರೆ, ನಿಮ್ಮ ಅಕೌಂಟ್ಗೆ ಬೀಳ್ತಾ ಇಲ್ಲ ಅಂದರೆ ಒಂದು ಪೋಸ್ಟ್ ಆಫೀಸ್ ಅಕೌಂಟ್ನ ನಿಮಗೆ ಹತ್ತು ನಿಮಿಷದಲ್ಲಿ ನಿಮಗೆ ಓಪನ್ ಮಾಡಿಕೊಡ್ತಾರೆ, ಅದನ್ನು ಓಪನ್ ಮಾಡಿಸ್ಕೊಳ್ಳಿ. ನಿಮ್ಮ ಬ್ಯಾಂಕ್ ಖಾತೆಗೆ ಇಲ್ಲದಿದ್ದರೆ ನಿಮ್ಮ ಬಳಿಯಲ್ಲಿ ಅಂಚೆ ಕಚೇರಿಯಲ್ಲಿ ಬ್ಯಾಂಕ್ ಓಪನ್ ಮಾಡಿ, ನಂತರ gruhalakshmi ಯೋಜನೆ ಲಿಂಕ್ ಮಾಡಿ, ನಿಮಗೆ ಆ ಅಕೌಂಟ್ಗೆ ನಿಮಗೆ ಟ್ರಾನ್ಸ್ಫರ್ ಆಗುತ್ತೆ, ಓಕೆನಾ? ನಿಮ್ಮ gruhalakshmi ಯೋಜನೆ ಖಾತೆಗೆ ಹಣ ಜಮಾ ಆಗದಿದ್ದರೆ ನೀವು ಪರಿಶೀಲನೆ ಮಾಡ್ಬೋದು. ಈ ಮಾಹಿತಿ ಕನ್ನಡ ಡಾಟ್ ಕಾಮಲ್ಲಿ ಹೋಗ್ಬಿಟ್ಟು ನೀವು ಎಷ್ಟು ತಿಂಗಳಿದ ಅಮೌಂಟ್ ಬಂದಿಲ್ಲ ಅಂತ ನೋಡಿ ಚೆಕ್ ಮಾಡ್ಕೋಬೋದು. ಅದು ತೆಗ್ದಾಕಿದಾರೋ ಇಲ್ವೋ ಗೊತ್ತಿಲ್ಲ, ನೋಡ್ಕೊಳ್ಳಿ, ಸರಿ ಚೆಕ್ ಮಾಡಿ. ಫಸ್ಟು ಮಾಹಿತಿ ಕನ್ನಡ ವೆಬ್ಸೈಟ್ಗೆ ಹೋಗಿ ಅಧಿಕೃತ ವೆಬ್ಸೈಟ್ ಭೇಟಿ ನೀಡಿ gruhalakshmi ಯೋಜನೆ ಎಂದು ಹುಡುಕಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಹಾಕಿ ನೀವು ಬಂದಿದೆಯಲ್ಲ ಅಂತ ತಿಳ್ಕೊಬೋದು, ಯಾವ ತಿಂಗಳು ಅಮೌಂಟ್ ಬಂದಿದೆ ಅಂತ ತಿಳ್ಕೊಬೋದು, ಓಕೆನಾ? ನೆಕ್ಸ್ಟ್ ನೋಡ್ಕೊಳ್ಳಿ, gruhalakshmi ಯೋಜನೆ ಆರನೇ ಕಂತಿನ ಹಣ ಫೆಬ್ರವರಿಯಲ್ಲಿ ಬಂದಿದೆ. ಫೆಬ್ರವರಿ ಸೆಕೆಂಡ್ ವೀಕ್ಗೆ ಟ್ರಾನ್ಸ್ಫರ್ ಆಗಿದೆ. ಕೆಲವೊಬ್ಬರಿಗೆ ಕೆಲವೊಬ್ಬರಿಗೆ ಬಂದಿದೆ, ಇವತ್ತು ಬಂದಿದೆ, ಓಕೆ, ನಿನ್ನೆ ಬಂದಿದೆ. gruhalakshmi ಯೋಜನೆ ಆರನೇ ಕಂತಿನ ಫೆಬ್ರವರಿ ತಿಂಗಳ ಎರಡನೇ ವೀಕ್ನಲ್ಲಿ ಜಮಾ ಆಗುವ ಸಾಧ್ಯತೆ ಇತ್ತು. ಈ ಯೋಜನೆ ಉದ್ದೇಶ ಎಲ್ಲರಿಗೂ ಸಕಲ ಸಾತ್ ಸಕಲದಲ್ಲಿ ಎಲ್ಲರಿಗೂ ಕೂಡ ಅಮೌಂಟ್ ಹೋಗಬೇಕಂತ. ಎಲ್ಲ ಅರ್ಜಿದಾರರು ಆರನೇ ಕಂತಿನ ಸಿಗುವಂತೆ ಖಚಿತಪಡಿಸಿಕೊಳ್ಳಲು ಗ್ರಾಮ ಮಟ್ಟ ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯತ್ ಅಧಿಕಾರಿಗಳು ನೇತೃತ್ವದಲ್ಲಿ ಕ್ಯಾಂಪೇನ್ ನಡೆಸ್ತಾ ಇದ್ದಾರಂತೆ.
ಈ ಕ್ಯಾಂಪೇನ್ನಲ್ಲಿ ಎಲ್ಲ ಮಹಿಳೆಯರು ಯಾವುದೇ ಸಮಸ್ಯೆ ಇದ್ದರೆ ಹೋಗಿ ದೂರು ಕೊಡ್ಬೋದು, ಓಕೆನಾ? ಸಮಸ್ಯೆ ಪರಿಶೀಲನೆ, ಪರಿಹಾರ ಒದಗಿಸಲು ಕಾರ್ಯನಿರ್ವಹಿಸ್ತಾರಂತೆ. ಈ ಐದನೇ ಕಂತಿನ ಪಡೆದಿರುವ ಫಲಾನುಭವಿಗಳಿಗೆ ಈ ಐದನೇ ಕಂತಿನ ಹಣ ಇನ್ನೂ ಜಮಾ ಆಗದಿದ್ದರೆ ಗ್ರಾಮ ಪಂಚಾಯತ್ ಕ್ಯಾಂಪೇನಲ್ಲಿ ಭೇಟಿ ಮಾಡಿ ಅಧಿಕಾರರಲ್ಲಿ ಸಮಸ್ಯೆಯನ್ನು ಹೇಳಿ ಪರಿಹರಿಸ್ಕೊಳ್ಳಿ, ಓಕೆನಾ? ಇದೇ ನೋಡ್ಕೊಳ್ಳಿ, ಬಂದಿಲ್ಲದವ್ರು ಹೋಗಿ ಪರಿಹಾರ ಸಮಸ್ಯೆ ಸಮಸ್ಯೆನೆಲ್ಲ ಬಗೆಹರಿಸ್ಕೊಂಡು ಆಮೇಲೆ ನಿಮಗೆ ಅಕೌಂಟಿಗೆ ಬೀಳುತ್ತೆ. ಇದೇ ರೀತಿ ನೋಡ್ತಾರೆ. Take for watching this video. Take care, bye.